Hello everyone, welcome back to my channel. ನಾನಿವತ್ತು ಮಂತ್ರಾಲಯಕ್ಕೆ ಹೋಗಿದ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವು ಮೊನ್ನೆ ಸ್ಯಾಟರ್ಡೇ ತುಮಕೂರಿಂದ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರಿಂದ ಅಕ್ಕನ ಮನೆಯಿಂದ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ಸ್ಯಾಟರ್ಡೇ ನಾವು ಟಿಫಿನೆಲ್ಲ ಮುಗಿಸ್ಕೊಂಡು ಮನೆಯಿಂದ ಒಂದು 11 ಓ ಕ್ಲಾಕಿಗೆ ಬಿಟ್ಟಿದ್ದಕ್ಕೆ ನಾವು ಬ್ಯಾಂಗ್ಳೂರು ಹೋಗೋಷ್ಟೊತ್ತಿಗೆ 1:30 ಆಗಿತ್ತು. ಸೊ ಮೆಜೆಸ್ಟಿಕ್ಕಿಂದ ಕ್ಯಾಬ್ ಮಾಡಿಕೊಂಡು ಅಕ್ಕನ ಮನೆಗೆ ಹೋಗ್ತಾ ಇರೋಂಥದ್ದು. ಸೊ ಡೇ ಅಲ್ವಾ, ಅಷ್ಟೇನು ಟ್ರಾಫಿಕ್ ಇರಲಿಲ್ಲ. ಆದರೂ ನಾವು ರೀಚ್ ಆಗೋಷ್ಟೊತ್ತಿಗೆ 1:30 ಆಗಿತ್ತು. ಸೊ ಬೆಂಗಳೂರು ಕ್ಲೈಮೇಟ್ ತುಂಬಾ ಚಳಿ ಚಳಿ ಇತ್ತು. ಸೊ ಮನೆಗೆ ಹೋಗಿದ ತಕ್ಷಣ ಒಂದು ಕಪ್ ಫ್ರೆಶಪ್ ಆಗಿ ಕಾಫಿ ಮಾಡ್ಕೊಂಡು ಕುಡಿದು, ಅಕ್ಕ ಡ್ಯೂಟಿಗೆ ಹೋಗಿದ್ರು. ದೋಸೆ ಬೇಕನ್ನೋರು ದೋಸೆ, ಇಡ್ಲಿ ಬೇಕನ್ನೋರ್ಗೆ ಇಡ್ಲಿ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ನೈಟ್ ಊಟಕ್ಕೆ ನಮ್ಮ ಅಕ್ಕ ಪಾಲಕ್ ಸೊಪ್ಪಿನ ಕಿಚಡಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ತಿನ್ಕೊಂಡು ಇದು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಆಗಿ ನೆಕ್ಸ್ಟ್ ಡೇ ಸಂಡೇ, ಇದು ಸಂಡೇ ವ್ಲಾಗು. ಸಂಡೇ ಬೆಳಗ್ಗೆ ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಒಂದು 12:30 ಅಷ್ಟೊತ್ತಿಗೆ ಹೋದ್ವಿ. ಸೊ ಹೋಗ್ಬೇಕಾದ್ರೆ ಹಾಗೆ ಲೇಪಾಕ್ಷಿ ಟೆಂಪಲ್ನ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಲೇಪಾಕ್ಷಿ ಟೆಂಪಲ್ಗೆ ಬಂದಿದ್ವಿ. ಗುಡ್ಡ ಎಲ್ಲ ಹತ್ತಿ ಕೆಳಗೆ ಬಂದು ಸ್ವಲ್ಪ ಬೆಟ್ಟ ಎಲ್ಲ ಹತ್ತಿ ತುಂಬಾ ಸುಸ್ತಾಗಿತ್ತಲ್ಲ, ಹಾಗಾಗಿ ಕೆಳಗೆ ಬಂದಮೇಲೆ ಸ್ವಲ್ಪ ಹೊಟ್ಟೆ ಎಲ್ಲ ಹಶ್ವಾಗ್ತಿತ್ತು. ಪಾನಿಪುರಿ, ಚುರುಮುರಿ ಎಲ್ಲನೂ ತಿಂದ್ಕೊಂಡು ಮತ್ತು ಟೆಂಪಲ್ ಒಳಗಡೆ ಹೋಗಿ ಲೇಪಾಕ್ಷಿ ದೇವರಿಗೆ ದರ್ಶನ ಮಾಡಿಕೊಂಡು, ಹಾಗೆ ಅಲ್ಲಿ ವೀರಭದ್ರ ಸ್ವಾಮಿ ಕೂಡ ಇದೆ, ಆ ದೇವ್ರನ್ನೂ ಕೂಡ ನೋಡಿಕೊಂಡು ದರ್ಶನ ಮಾಡಿಕೊಂಡು ಅಲ್ಲಿಂದ ಈಚೆ ಬಂದು ಲೇಪಾಕ್ಷಿ ಟೆಂಪಲಲ್ಲಿ ಒಂದು ಬೃಂದಾವನ್ ರೆಸ್ಟೋರೆಂಟ್ ಅಂತ ಇದೆ. ಸೊ ಆಂಧ್ರ ಸೈಡು ಊಟ ಇದು, ಪಪ್ಪು ಎಲ್ಲ ಇದೆ, ಪಪ್ಪು ಕೋಸು ಪಲ್ಯ, ಟೊಮೊಟೊ ಗೊಜ್ಜು ಎಲ್ಲ. ಸೊ ಅಲ್ಲೇ ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡು 4:30 ಆಗಿತ್ತು ನಾವು ಊಟ ಮುಗಿಸೋಷ್ಟೊತ್ತಿಗೆ. ಯಾಕೆಂದರೆ ಮನೆಯಿಂದ 12:30ಗೆ ಬಿಟ್ಟಿದ್ದರಿಂದ ನಾವು ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ ಬೆಳಗ್ಗೆ. ಹಾಗಾಗಿ ನಾವು ಯಾವಾಗಲೂ ಟ್ರೈನಲ್ಲಿ ಟ್ರಾವೆಲ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗ್ತಿದ್ವಿ. ಸೊ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಕಾರಲ್ಲಿ ನಾವು ಬೆಂಗಳೂರಿಂದ ಹೋಗ್ತಾ ಇರೋದ್ರಿಂದ ತುಂಬಾ ಲಾಂಗ್ ಜರ್ನಿ ಇರೋದ್ರಿಂದ ಸ್ವಲ್ಪ ಬೇಗನೆ ಅರ್ಲಿಯಾಗಿ ಬಿಡಬೇಕಿತ್ತು ನಾವು. ಆದರೆ ಲೇಟ್ ಆಯಿತು, ಮನೆಯಿಂದ ಹೊರಟಿದ್ದೆ ಲೇಟ್ ಆಗೋಯಿತು. ಸೊ ಸಾಯಂಕಾಲ ಆಗ್ತಾಯಿದೆ. ಹಾಗೆಯೇ ಸ್ವಲ್ಪ ಹೈವೇಲಿ ನಿಲ್ಲಿಸ್ಕೊಂಡು ಅಲ್ಲೂ ಕೂಡ ಚಳಿ ಚಳಿ ಆಗ್ತಾಯಿತ್ತು ತುಂಬಾ. ಹಾಗೆ ಕಾಫಿ ಬ್ರೇಕ್ ತೊಗೊಳ್ಳೋಣ ಅಂತ ಒಂದು ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು, ಹಾಗೆ ಅಲ್ಲಿ ಬಿಸಿ ಬಿಸಿ ಬಜ್ಜಿ ಬೋಂಡ ಎಲ್ಲ ಮಾಡ್ತಾಯಿದ್ರು, ಅದನ್ನು ಕೂಡ ಎಲ್ಲ ತಿಂದು ಸ್ವಲ್ಪ ರಿಫ್ರೆಶ್ ಅನಿಸುತ್ತೆ. ಯಾಕೆಂದರೆ ಲಾಂಗ್ ಜರ್ನಿ ಇರುವಾಗ ಒಂದೇ ಸಮ ಕುತ್ಕೊಂಡು ಕಾರಲ್ಲಿ ಟ್ರಾವೆಲ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಬಜ್ಜಿ ಬೋಂಡ ಎಲ್ಲ ತಿಂದ್ಕೊಂಡು ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಮಂತ್ರಾಲಯಕ್ಕೆ ಹೋಗ್ತಾ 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 ಇನ್ನೂ ಬರಲಿಲ್ಲ ಇನ್ನೂ ಬರಲಿಲ್ಲ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಏಕೆಂದರೆ ಅಷ್ಟು ನಮಗೆ ಗೊತ್ತಿಲ್ಲದೇ ಇರೋ ಜಾಗಗಳಿಗೆ ನಾವು ಹೊರಡುವಾಗ ಮನೆಯಿಂದ ಸ್ವಲ್ಪ ಅರ್ಲಿಯಾಗಿ ಹೊರಟ್ರೆ ಬೆಟರ್ ಅನ್ಕೊತೀನಿ. ಏಕೆಂದರೆ ಗೊತ್ತಿಲ್ಲದೇ ಇರೋ ಜಾಗಗಳಲ್ಲಿ ಹೆಂಗೋ ಏನೋ ಮಕ್ಕಳೆಲ್ಲ ಕರ್ಕೊಂಡು ಹೋಗಿರ್ತೀವಿ, ತುಂಬಾ ಭಯ ಭಯ ಅನ್ನಿಸ್ತಿರುತ್ತೆ. ಹಾಗೆ ನನ್ನ ಮಗ 10th ಇದ್ದ ಈ ಸಲ, ಹಾಗೆ ನನ್ನ ಅಕ್ಕನ ಮಗ ಸೆಕೆಂಡ್ PU ಇದ್ದ. ಸೊ ಹಾಗಾಗಿ ಅವರಿಬ್ಬರಿಗೂ ರಾಯರ ದರ್ಶನ ಮಾಡಿಸ್ಬೇಕು ಅಂತ ನಾವು ಅನ್ಕೊತಾನೆ ಇದ್ವಿ. ಅವರು ಒನ್ ಟೈಮ್ ಕೂಡ ನೋಡಿಲ್ಲ. ನಾವು ಫ್ಯಾಮಿಲಿ ಹೊರಡುವಾಗ ಅವ್ರಿಗೆ ಏನಾದರೂ ಎಕ್ಸಾಮ್ಸ್ ಅದು ಇದು ಏನಾದರೂ ಇದ್ದೇ ಇರುತ್ತೆ. ಸೊ ಅಕ್ಕನ ಮಗನೂ ಹಾಸ್ಟೆಲಲ್ಲೇ ಸ್ಟಡಿ ಮಾಡ್ತಾ ಇರೋದ್ರಿಂದ ಸೊ ಅವನು ದೀಪಾವಳಿ ರಜಕ್ಕೆ ಅಂತ ಬಂದಿದ್ದ.
ಹಂಗಾಗಿ ಇಬ್ರಿಗೂ ಕರ್ಕೊಂಡೋಗಿ ದರ್ಶನ ಮಾಡಿಸ್ಬೇಕಂತ ನಾವು ಅಂದ್ಕೊಂಡ್ವಿ. ಒಂದ್ಸಲನೂ ಕರ್ಕೊಂಡೋಗಿಲ್ವಲ್ಲ, ಹೋಗಿ ಬಂದ್ಬಿಡೋಣ ಈ ಸಲ ಹೆಂಗಾದರೂ ಆಗಲಿ ಅಂದ್ಕೊಂಡು ನಾವು ಹೋಗ್ತಾ ಇರೋಂಥದ್ದು. ನೀವು ನೋಡ್ಬೋದು, ಕತ್ತಲೆ ದಾರಿಯಲ್ಲಿ ತುಂಬಾ ಭಯ ಭಯ ಅನ್ನಿಸ್ತಿತ್ತು. ಹೆಂಗೋ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಸೊ ಅಲ್ಲಿಂದ ನಮ್ಮ ಅಕ್ಕ ಫೋನಲ್ಲೇ ರೂಮೆಲ್ಲ ಬುಕ್ ಮಾಡಿದರು. ಬೃಂದಾವನ ರೂಮು ಅಂದರೆ ದೇವಸ್ಥಾನದ ಪಕ್ಕನೇ ದೇವಸ್ಥಾನದ ರೂಮೇ. 11:30 ಅಷ್ಟೊತ್ತಿಗೆ ನಾವು ಫಸ್ಟು ರೂಮ್ಗೆ ಹೋಗಿ ಫ್ರೆಶಪ್ ಆಗಿ ಬ್ಯಾಗೆಲ್ಲ ಇಟ್ಟು ಅಲ್ಲಿಂದ ಇನ್ನು ಹೋಟೆಲ್ ಕೂಡ ಕ್ಲೋಸ್ ಆಗುತ್ತೆ, 11:30 ಆಗಿಬಿಟ್ಟಿತ್ತಲ್ಲ, ಊಟ ಮಾಡೋಣ ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಅಲ್ಲೇ ರೂಮ್ ಪಕ್ಕನೇ ಇದ್ದಿದ್ದ ಹೋಟೆಲಿಗೆ ಬಂದ್ವಿ. ಸೊ ನೈಟು ಚಪಾತಿ ಮತ್ತು ದಾಲಿತ್ತು, ಒಂದು ಫ್ರೈಡ್ ರೈಸ್ ಇತ್ತು. ಸೊ ಅದೆಲ್ಲ ತಿಂದ್ಕೊಂಡು ನೈಟ್ ಮಲ್ಕೊಂಡು ರೆಸ್ಟ್ ಮಾಡಿ, ಇದು ಮಾರನೇ ದಿವಸ ಬೆಳಗ್ಗೆ ಸೋಮವಾರ ಬೆಳಗ್ಗೆನೆ ನಾವು 8:30ಗೆ ರೆಡಿ ಆದ್ವಿ. ರೂಮಲ್ಲೇ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ಹೇಳಬೇಕಂದ್ರೆ ಅಕ್ಕಂಗೆ ಅಲ್ಲಿ ಪೊಲೀಸ್ ಪರಿಚಯ ಇದ್ದಾರೆ, ಹಾಗಾಗಿ ನಮಗೆ ದರ್ಶನ ಒಂದು 5 ನಿಮಿಷಕ್ಕೆಲ್ಲ ಆಯಿತು. ನಾವು ಹೋಗಿ ಅಲ್ಲಿ ಕ್ಯೂ ಅಲ್ಲೆಲ್ಲ ನಿಲ್ಲಿಲ್ಲ, ಹೋಗಿದ ತಕ್ಷಣ ನಮಗೆ ಸ್ಪೆಷಲ್ ಎಂಟ್ರಿ ಬಿಟ್ಟರು ಅವರು. ಸೊ ಅಕ್ಕ ಮುಂಚೆನೇ ಫೋನ್ ಮಾಡಿ ಹೇಳಿದರು. ಹಂಗಾಗಿ ಅಲ್ಲೇ ನದಿಗೂ ಹೋಗಿ ಅಲ್ಲೂ ಕೂಡ ದೀಪ ಎಲ್ಲ ಹಚ್ಚೋಣ ಅಂದ್ಕೊಂಡು ಹೋದ್ವಿ. ನೋಡ್ಬೋದು, ಸೋಮವಾರ ಆದರೂ ವೀಕ್ ಡೇಸ್ ಆದ್ರೂ ಎಷ್ಟು ಜನ ಇದ್ದಾರೆ. ನಾವು ಹಿಂದಿನ ದಿವಸ ಹೋಗಿದ್ರೆ ನಮಗೆ ರೂಮೇ ಸಿಗ್ತಿರ್ಲಿಲ್ಲ, ಭಾನುವಾರ ಅಷ್ಟು ಕ್ರೌಡ್ ಇತ್ತು. ಯಾಕೆಂದರೆ ಫೋರ್ತ್ ಸ್ಯಾಟರ್ಡೆ ಸಂಡೇ ವೀಕೆಂಡಲ್ಲಿ ತುಂಬಾ ಕ್ರೌಡ್ ಇರುತ್ತೆ, ರೂಮು ಸಹ ಸಿಗಲಿಲ್ಲ ನಮಗೆ. ಹಾಗಾಗಿನೇ ನಾವು ಭಾನುವಾರ ರೂಮ್ ಸಿಗುತ್ತೆ ಅಂದ್ಕೊಂಡು ನಾವು ಹೋಗಿರೋಂಥದ್ದು. ತುಂಬಾ ಗಾಳಿ ಬರ್ತಿತ್ತು ನದಿ ಹತ್ರ. ಸೊ ದೀಪ ಹಚ್ಚಿದ್ರು ಕೂಡ ಅದು ನಿಲ್ತಾ ಇರಲಿಲ್ಲ. ಹೆಂಗೋ ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ಇಟ್ಕೊಂಡು ಹೆಂಗೋ ಮಾಡಿ ಹಚ್ಚಿದ್ವಿ ದೀಪನ. ಒಂಥರ ನೆಮ್ಮದಿ ಅನಿಸುತ್ತೆ. ಹಿಂಗೆ ಅವಾಗವಾಗ ಹೋಗ್ತಾ ಇರಬೇಕು. ಮಂತ್ರಾಲಯಕ್ಕೆ ವರ್ಷಕ್ಕೊಂದು ಸಲ ಆದರೂ ಹೋಗಬೇಕು. ನಾವು 2023ಯಲ್ಲಿ ಹೋಗಿದ್ದಕ್ಕೆ ಈಗಲೂ 2025ಗೆ ಹೋಗ್ತಾ ಇರೋಂಥದ್ದು. ಖುಷಿ ಆಯಿತು ತುಂಬ. ಹೊಳೆಗೆ ಹಚ್ಬಿಟ್ಟು ಅಕ್ಕ ಒಂದು ಹಚ್ಚಿದ್ರು, ನಾನು ಒಂದು ಹಚ್ಚಿದೆ. ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ನನಗಂತೂ ಒಂಥರ ತುಂಬಾ ಖುಷಿ ಅನ್ನಿಸ್ತು ಹೋಗಿದ್ದು. ನದಿಗಾಗೆ ಒಂದು ಆರತಿ ಮಾಡಿ, ಸೊ ಅದರೊಳಗೆ ತುಂಬಾ ನೀರು ಬಂದಿತ್ತು. ಹೇಳ್ಬೇಕಂದ್ರೆ ಜಾಸ್ತಿ ನೀರಿತ್ತು ಮಂತ್ರಾಲಯದಲ್ಲಿ. ನಾವು ಲಾಸ್ಟ್ ಟೈಮ್ ಹೋದಾಗ ಇಷ್ಟೊಂದು ನೀರು ಇರಲಿಲ್ಲ, ಸೊ ಕಡಿಮೆ ಇತ್ತು ನೀರು. ನೋಡ್ಬೋದು, ತುಂಬ ಫೋರ್ಸಾಗಿ ನೀರು ಹೋಗ್ತಾ ಇತ್ತು. ಸ್ವಲ್ಪ ದೂರ ಜ್ಯೋತಿ ಅಂದರೆ ದೀಪ ಉರಿತಾ ಇತ್ತು. ಸೊ ಅಲ್ಲಿಂದ ಒಂದು ಸ್ವಲ್ಪ ಟರ್ನ್ ಆಗಿಬಿಡ್ತು. ಸೊ ಪರವಾಗಿಲ್ಲ. ಮತ್ತು ಬರ್ಬೇಕಾದ್ರೆ ನದಿ ಪಕ್ಕದಲ್ಲೇ ಒಂದು ಶಿವನ್ ಟೆಂಪಲ್ ಇದೆ. ಸೊ ಅಲ್ಲೂ ಹೋಗಿ ನಿಂತ್ಕೊಂಡು ಕೈ ಮುಗಿತಾ ಇದ್ವಿ. ಸೊ ಅರ್ಚಕರು ಒಳಗಡೆ ಕರೆದು ಆರತಿ ಮಾಡ್ಬೋದು, ಮಾಡಿ ಬನ್ನಿ ಅಂತ ಕರೆದ್ರು ಒಳಗೆ. ಸೊ ನಾವು ಹೋಗಿ ಒಳಗಡೆ ನನ್ನ ಮಗ, ನನ್ನ ಚಿಕ್ಕವನು ಮತ್ತು ನಾನಿಬ್ಬರು ಆರತಿ ಕೂಡ ಮಾಡಿದ್ವಿ. ಕಾರ್ತಿಕ್ ಸೋಮವಾರ ನಮಗೆ ತುಂಬಾ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾವು ಟೆಂಪಲ್ಗೆಲ್ಲ ಹೋದರೆ ಜಸ್ಟ್ ಪೂಜೆ ಒಂದು ಮಾಡಿಸ್ಕೊಂಬರ್ತೀವಿ ಅಷ್ಟೇ, ಆರತಿ ಎಲ್ಲ ನಮ್ಮ ಹತ್ರ ಇಲ್ಲಿ ಮಾಡಿಸಲ್ಲ. ಹಾಗಾಗಿ ನೋಡ್ಬೋದು, ಆರತಿ ಎಲ್ಲ ಮಾಡಿಕೊಂಡು ರಾಯರ ದರ್ಶನ ಮಾಡೋಕ್ಕೆ ಹೋದ್ವಿ ಒಳಗಡೆ. 5 ನಿಮಿಷಕ್ಕೆ ದರ್ಶನ ಆಯಿತು. ಯಾವಾಗಲೂ ಇಷ್ಟು ಫಾಸ್ಟಾಗಿ ದರ್ಶನ ಆಗಿರಲಿಲ್ಲ. ಸೊ ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಟಿಫನ್ ಮುಗಿಸ್ಕೊಳ್ಳೋಣ ಅಂತ 10 ಗಂಟೆ ಆಗಿತ್ತು. ಎಲ್ಲ ಈಚೆ ಬರೋ ಅಷ್ಟರಲ್ಲಿ ಇಡ್ಲಿ ವಡ ಎಲ್ಲ ತಿನ್ಕೊಂಡು ಮಕ್ಕಳಿಗೂ ಕೂಡ ಎಲ್ಲ ತಿನ್ನಿಸ್ಕೊಂಡು ನಾವು ಕಾಫಿ ತೊಗೊಂಡ್ವಿ, ಅಕ್ಕ ನಾನು. ಸೊ ಕಾಫಿನೂ ಕುಡ್ಕೊಂಡು ಬಿಸಿ ಬಿಸಿಯಾಗಿ, ಏನೇ ಆಗಲಿ ಆಚೆ ಹೋದಾಗ ಕಾಫಿ ಟೀ ಮಾತ್ರ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ನನಗಂತೂ ಎಸ್ಪೆಷಲಿ. ಏನಂದರೆ ಕಾಫಿ ಟೀಗೆ ಸಿಕ್ಕಾಪಟ್ಟೆ ಅಡಿಕ್ಷನ್ ಆಗಿಬಿಟ್ಟಿದ್ದೀನಿ. ಮಿಡ್ಲಲ್ಲಿ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ, ಕುಡಿಯೋದೇ ಬೇಡ ಅದನ್ನು ಅಂದ್ಕೊಂಡು. ಸೊ ರಾಯರ ದರ್ಶನ ಆದಮೇಲೆ ಅಲ್ಲೇ ಸುತ್ತಮುತ್ತ ಇರೋಂಥ ಟೆಂಪಲ್ಗೆಲ್ಲ ಕರ್ಕೊಂಡೋಗಿದ್ರು ಅಕ್ಕ. ಫಸ್ಟಿಗೆ ಇಲ್ಲಿ ನಾವು ರಾಯರ ಉಗಮ ಸ್ಥಳ ಅಲ್ಲಿಗೆ ಹೋಗಿದ್ವಿ. ಸೊ ಇದು ಪಾದ ಮೂಲ ಸ್ಥಳ ಇದು. ಅಂದರೆ ನಾವು ಇದೆಲ್ಲ ನೋಡಿರಲಿಲ್ಲ, ಜಸ್ಟ್ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಿಂದ ಸೀದಾ ಬಂದ್ಬಿಡ್ತಿದ್ವಿ ತುಮಕೂರಿಗೆ. ನಮ್ಮ ಅಕ್ಕ ಈ ಸಲ ಹೆಂಗೂ ಬಂದಿದ್ದೀವಿ ಬಾ ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ, ಚೆನ್ನಾಗಿದೆ ಇಲ್ಲಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಸೊ ಅವ್ರು ಹೋದಾಗೆಲ್ಲ ಹೋಗಿ ಬರ್ತಾ ಇರ್ತಾರೆ ಎಲ್ಲ ಕಡೆನೂ, ಸುತ್ತ ಇರೋವಂಥ ಟೆಂಪಲ್ಸ್ ಎಲ್ಲ ವಿಸಿಟ್ ಮಾಡೇ ಬರೋದು. ನಾವಂದರೆ ಮಕ್ಕಳು ಬಿಟ್ಟು ಬಂದಿರ್ತೀವಿ, ಯಾವಾಗಲೂ ಹಸ್ಬೆಂಡು ನಾವು ಹೋಗ್ತೀವಿ. ಹಾಗಾಗಿ ಇದು ರಾಯರು ಇದು ಜಪ ಮಾಡ್ತಾ ಇರೋಂಥ ಸ್ಥಳ ಅಂತೆ. ಸೊ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು ನಾವು ಅಪ್ಪಣ್ಣಾಚಾರ್ಯರ ಮನೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬಾ ಬಿಸಿಲು, ಅಲ್ಲಿ ಹೆಂಗಿರ್ತಾರೆ ಅಂತ ಗೊತ್ತಾಗಲ್ಲ. ಆ ಕಡೆ ರಾಯಚೂರು ಬಳ್ಳಾರಿ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ನಿಜವಾಗ್ಲೂ ನಮಗೆ ಆ ಟೆಂಪ್ರೇಚರ್ನ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಮಗೆ ಟ್ರಾವೆಲ್ ಮಾಡೋದು ತುಂಬಾ ಒಂಥರ ಹಿಂಸೆ ಅನ್ನಿಸ್ತಿತ್ತು. ಏನಂದರೆ ಸ್ವಲ್ಪ ತಂಪೊತ್ತಾದಮೇಲೆ ನಾವು ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ನಾವೆಲ್ಲ ಟ್ರಿಪ್ ಹಾಕ್ಕೊಂಡು ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಹೊರಡೋಣಪ್ಪ ಅಂತಲೇ ನಾವು ಮಾತಾಡಿಕೊಂಡು ಹೋಗ್ತಾ ಇರೋಂಥದ್ದು. ನೋಡ್ಬೋದು, ಹೊಲ ಗದ್ದೆ ಎಲ್ಲ ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ, ಚೆನ್ನಾಗಿತ್ತು ಟ್ರಾವೆಲಿಂಗ್. ಹೇಳ್ಬೇಕಂದ್ರೆ ಈ ಬ್ರಿಡ್ಜು ಅಷ್ಟೇ ತುಂಬ ಚೆನ್ನಾಗಿತ್ತು ಬ್ರಿಡ್ಜು. ಅದೇ ಇಲ್ಲೆಲ್ಲ ನಾವು ಓಡಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಅಭಯಾಂಜನೇಯ ಟೆಂಪಲ್ ಅಂತ ಇದೆ ಅಲ್ಲೇ. ಸೊ ಅದಕ್ಕೂ ಕೂಡ ನಾವು ಹೋದ್ವಿ. ನೋಡ್ಬೋದು, ಕಲ್ಲಲ್ಲೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು ಆ ಟೆಂಪಲ್ಲು ಕೂಡ. ಹಾಗೆ ಬರ್ತಾ ಕೋಟ್ಯಾಂತರ ರೂಪಾಯಿ ಮಾಲು ಹೋಗ್ತಾ ಇದೆ ಅಂತ ಎಲ್ಲ ಜೋಕ್ ಮಾಡಿಕೊಂಡು ನಾವುಗಳು ಎಷ್ಟೊಂದು ಕುರಿ ಎಲ್ಲ ಹೊಡ್ಕೊಂಡು ಹೋಗ್ತಾ ಇದ್ರಲ್ಲ. ಸೊ ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ನಾನು ನನ್ನ ಒಂದು ವೀಡಿಯೋದಲ್ಲಿ ಇದನ್ನು ಕೂಡ ಈ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೇನೆ. ಸೊ ಆನ್ the way ಹೋಗುವಾಗ ಅಲ್ಲಿ ಒಂದು ಆಂಜನೇಯ ಸ್ವಾಮಿದು ಸ್ಟ್ಯಾಚು ಕಾಣಿಸ್ತು. ಸೊ ಅದು ಒಂದು ಆ್ಯಡ್ ಮಾಡ್ಕೊಂಡಿದ್ದಕ್ಕೆ ಚೆನ್ನಾಗಿ ಅನ್ನಿಸ್ತು ತುಂಬಾ. ಹಾಗೆ ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಬರುವಾಗಲೇ ನಾವು ಹೊರಟಿದ್ದೆ 4:30. ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಪ್ರಸಾದ ಎಲ್ಲ ತೊಗೊಂಡು ರೂಮ್ಗೆ ತರಿಸ್ಕೊಂಡ್ವಿ ಪ್ರಸಾದನ. ಸೊ ಪ್ರಸಾದ ಎಲ್ಲ ತರಿಸ್ಕೊಂಡು ನಾವು ಹೊರಟಿದ್ದೇನೆ ಒಂದು 4:30 ಆಗಿತ್ತು. ಬರ್ತಾ ಸ್ವಲ್ಪ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ನಾವು ಟೀ ಬ್ರೇಕು ಸ್ವಲ್ಪ ತೊಗೊಂಡು ಟೀ ಎಲ್ಲ ಕುಡ್ಕೊಂಡು ನಾವು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮಂತ್ರಾಲಯಕ್ಕೆ ಹೋಗಿದ್ದು ಕೂಡ ನೈಟ್ ಆಯಿತು. ಸೊ ನಾವು ಮಂಡೇ ದರ್ಶನ ಎಲ್ಲ ಮಾಡ್ಕೊಂಡು ಮಂತ್ರಾಲಯ ಮತ್ತು ತುಮಕೂರಿಗೆ ರಿಟರ್ನ್ ಬರುವಾಗಲೂ ಕೂಡ ಕತ್ಲೆನೇ ಆಯಿತು. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ 11:30ನೇ ಆಗಿತ್ತು. 11:30ಗೆ ಮಂತ್ರಾಲಯ ರೀಚ್ ಆದ್ವಿ. ಮತ್ತು ತುಮಕೂರಿಗೆ ನನ್ನನ್ನು ಬಿಟ್ಟು ಹಾಗೆ ಅಕ್ಕ ಬ್ಯಾಂಗ್ಳೂರಿಗೆ ಹೋದರು. ಸೊ 11:30 ಆಗಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಸೊ ನಾನು ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಈ ವ್ಲಾಗ್ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.